ಯಪ್ಪ ಏನಾಗೈತಪ್ಪ?
ಹೊಟ್ಟೆ ಭಾಳ ಕಡೆ ಆತಿತ್ತು ಯಪ್ಪ, ಕಾಲಾಗ ಶಕ್ತಿ ಇಲ್ಲಂಗೆ ಆಗೈತಿ. ಒಟ್ಟು ಹೊಟ್ಟೆ ಕಡಿದು ಮುರಿದು ಜ್ವರ ಬಂದವು, ಒಟ್ಟು ಕೈಕಾಲ್ದಾಗ ಶಕ್ತಿ ಇಲ್ಲಂಗೆ ಆಗೈತಿ ಒಟ್ಟು.
ಆಯ್ತ, ದವಾಖಾನಿಗೆ ಹೋಗ್ ಬಾ.
ಹೋಗುಣ, ನಮ್ಮ ದೋಸ್ತಗರ ಫೋನ್ ಹಚ್ಚವ, ನಂಗೆ ಬರ್ತಾನವ ಒಯ್ತಾನ.
ಹತ್ ಹತ್ಲಿ
ಹ್ಞೂ ಹಚ್ಚ, ದೌಡ್ ಹಚ್ಚ ಹೋಗೋಣ ದವಾಖಾನಿ. ಹೊಟ್ಟೆ ಹೊಟ್ಟಿನ ಮುರಿ ಆತೈತಿ ಒಟ್ಟು.
ಹಲೋ ಅಣ್ಣ, ಒಂದಿಟ್ಟು ಬರ್ರಿ, ನಮ್ಮ ಅಪ್ಪ ಒಂದಿಟ್ಟು ಹೊಟ್ಟೆ ಕಡೆ ಆಗ್ತದ್ರಿ, ಎರಡು ದವಾಖಾನಿಗೆ ಹೋಗೋದ. ಹಾ ಜಲ್ದಿ ಬರ್ರಿ. ಹಾ ರೀ ಅಪ್ಪ, ದಮ್ ನಿಮ್ಮ ದೋಸ್ತ ಕರ್ಕೊಂಡ್ ಬರ್ತೀನಿ.
ಹಾಂ ಕರ್ಕೊಂಬ ಹೋಗ.
ಹಾ ಕರ್ಕೊಂಡ್ ಬಂದ್ರಿ?
ಹಾಂ ಒಂದು ಏನಾಗ್ಯದ ನಿಮ್ಮ ಅಪ್ಪಗ?
ನಮ್ಮ ಅಪ್ಪ ಆರಾಮಿಲ್ರಿ.
ನಡಿ ನೋಡೋಣ ನಡಿ. ಏ ಏನಾಗ್ಯದ ಪ್ರಭು?
ಹೊಟ್ಟೆ ಭಾಳ ಕಡೆ ಆತೈತಿ ಯಪ್ಪ, ಹೊಟ್ಟೆನ ಭಾಳ ಕಡೆ ಆತೈತಿ.
ಯಾಕೆ ಏನಾಗ್ಯದ? ನಡಿ ದವಾಖಾನಿಗೆ ಹೋಗ ನಡಿ ನಡಿ ದವಾಖಾನಿಗೆ ಹೋಗೋಣ. ಏನಾಗ್ಯದ?
ಹೊಟ್ಟೆ ಕೈಕಾಲ ಶಕ್ತಿ ಕಳಕಳತ್ತವು.
ಯಾವಾಗ ಹಿಡ್ದು
ಈಗ ಮುಂಜಾನೆ ಹಿಡ್ಕೊಂಡು ಆಗ್ಲತ್ತೈತಿ.
ತೋರಿಸ್ಬೇಕಿಲ್ಲ ದವಾಖಾನಿಗೆ?
ಈಗ ಅದೇ ಇವ್ ಏನು ತಗೊಂಡು ನಡ್ರಿ
ನಡಿ ಹೋಗೋಣ ನಡಿ.
ನನ್ನ ನಡಿ.
ಯೋ ಯೋ ನಾಷ್ಟದ ಏನು ಮಾಡಿ ಇಲ್ಲ?
ಹೋಗು. ನಾಷ್ಟ ಏನೂ ಮಾಡಿಲ್ಲ.
ನಡಿ ಅಲ್ಲೇ ಎಲ್ಲಾರು ಹೋಟೆಲ್ದಾಗ ತಿಂದ್ರಾಯ್ತು ನಡಿ.
ಹ್ಞೂ
ಆತು ಸಾಕಸ ಅಗರಕ್ಕೆ ಹತ್ತು ಏರ್ತವ.
ಹಲೋವ, ಎಲ್ಲದಿ?
ಇಲ್ಲೇ ಕೆಲ್ಸದ ಮೇಲೆ.
ಹಾ ಅಪ್ಪ ಹೊಟ್ಟಿ ಕಡೆ ಆತದ, ದವಾಖಾನಿ ಕರ್ಕೊಂಡ್ ಹೊಂಟೀನಿ.
ಹೌದು,
ಹಾ
ಬಾ ಕಡೆ.
ಹ್ಮ್ ಬಾಳ ಕಡೆ ಆತದ. ನೀನು ಬರ್ತೀಯ?
ಸರಿ ಸರಿಯಪ್ಪ, ನಾನು ಹಾ
ನೀನು ಬರ್ತೀಯ ಆ ಕಡೆ?
ಓ ಆ ಕಡೆ ಬರ್ತೀನಿ ತೋಪ, ಬರತೀನಿ.
ಹಾ ಆಯ್ತು.
ಹಾ.
ಯಾಕ್ರಿ ಏನಾಯ್ತು?
ಭಾಳ ಹೊಟ್ಟೆ ಕಡೆ ಆತದ್ರಿ.
ಹೌದ್ರಿ, ಮೊದ್ಲು ನಡ್ರಿ, ಮತ್ತೆ ದವಾಖಾನೆ ಹೋಗೋಣ.
ನಡ್ರಿ ಹೋಗು,
ಹ್ಞೂ ನಡ್ರಿ,
ಹಾಂ ದೋಸ್ತ ನೀ ಸ್ವಲ್ಪ ತೋರ್ಸ್ಕೊ, ನಾನು ಒಂದು ಬಾಡಿಗೆ ಐತಿ, ನಾ ಹೋಗಿ ಬರ್ತೀನಿ. ಹಾಂ
ಹೋಗಿ ಬಾ.
ತೋರ್ಸ್ಕೊಂಡು ಫೋನ್ ಹಚ್ಚಿ ನಾ ಬರ್ತೀನಿ.
ಕುಂದ್ರ. ಯಪ್ಪ ಬಾಯ್ ಕಡೆ ಇಲ್ಲಿ ನಿಂದ್ರ, ಸುಮ್ ಗಪ್ಪ. ನಿಮ್ಮ ಅಪ್ಪನ ಬತ್ ಸರ್.
ಹ್ಞೂ ಏನಾಗೈತ್ರಿ ರೀ?
ಆ ಒಂದ್ ತಿಂಗಳಾಯ್ತು ನೋಡ್ರಿ, ಆರಾಮ ಇಲ್ರಿ, ಬರೇ ಹೊಟ್ಟಿ ಅಂತ ನೋಡ್ರಿ ಸರ್.
ಒಂದು ತಿಂಗಳು ಆಯ್ತು ರೀ.
ಒಂದ್ ತಿಂಗಳಾಯ್ತ್ರಿ, ಬರೇ ಹೊಟ್ಟಿ ನುಸ್ತ ಅಂತ ನೋಡ್ರಿ.
ಏನು ಅಪೆಂಡಿಕ್ಸ್ ಅದು ಏನ್ರ ಆಗೈತೇನ್ರಿ ಹಂಗೇನು?
ಏನು ಇಲ್ಲ, ಬರೀ ಒಂದು ವಾರ.
ಇಲ್ಲ ಜ್ವರ ಬರ್ತಾವೇನ್ರಿ?
ಹ್ಞೂ ಜ್ವರ ಬರ್ತಾವ್ರಿ.
ಗಂಟ್ಲು ಬ್ಯಾನ್ ಆಗೈತಿ?
ಹ್ಞೂ ಗಂಟು ಬ್ಯಾನ್ ಆಕತ್ರಿ,
ಹ್ಞೂ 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 ಹ್ಞೂ
ಸುಸ್ತು ಬಂದಾಗತ್ತೈತಿ.
ಹೌದಾ?
ಹ್ಞೂ
ಒಂದು ಕೆಲಸ ಮಾಡ್ರಿ,
ಹ್ಞೂ ಸರ್.
ಇವರಿಗೆ ರಕ್ತ ತಪಾಸಣೆ ಮಾಡ್ಬೇಕ್ರಿ.
ಹೌದ್ರಿ ಸರ.
ಹಾಂ, ಯೂರಿನ ಮತ್ತು ಬ್ಲಡ್ ತಪಾಸಣೆ ಮಾಡೋಣತ್ತ. ಏನು ರೀ ವೇಟ್ ಲಾಸ್ ಆಗ್ಲತ್ತೇನು ಭಾಳ? ಎಷ್ಟು ಕೆ ಜಿ ಇದ್ರಿ ನೀವು?
ಒಂದು ಮೂವತ್ತು ಅದಾನ್ರಿ.
ಮೂವತ್ತು ಕೆ ಜಿ.
ಸುಮ್ಮನೆ ಸುಮ್ಮ ಕುಂದ್ರು, ಗೊತ್ತಿಲ್ಲ ಏನಿಲ್ಲ. ಮೂವತ್ತು ಅದಾನ ನೋಡ್ರಿ ಬರೇ.
ಇಲ್ಲ, ಒಂದು ನಾ ಇವರಿಗೆ ಸ್ಕ್ಯಾನ್ ಬರ್ದು ಕೊಡ್ತೇನೆ ರೀ. ಸ್ಕ್ಯಾನ್ ಮಾಡಿಸ್ರಿ, ಹಂಗೆ ಬ್ಲಡ್ ಎಷ್ಟು ಚೆಕ್ ಮಾಡೋಣ ಅವ್ರದ್ದು.
ಹ್ಞೂ ರೀ ಸರ್. ಮಾಡಿ ಹ್ಞೂ ಸರ್, ಆಯ್ತು
ತಳಗಿಲ್ಲ ಐತ್ರಿ, ಅಲ್ಲಿ ಹೋಗಿ ಮಾಡ್ಕೊಂಬರ್ರಿ.
ಮಾಡಿ. ಹ್ಞೂ ರೀ ಸರ್, ಹ್ಞೂ ಆಯ್ತು ರೀ ಸರ್.
ಆಮೇಲೆ ನಾ ರಿಪೋರ್ಟ್ ಹೇಳ್ತೀನಿ ಮಾರಿ.
ಸಾವ್ಕಾಸ್ ನಡಿ, ಚಪ್ಪಲ್ ಕಳಿ ಇಲ್ಲಿ ಕುಂದ್ರಲ್ಲಿ.
ರಿಪೋರ್ಟ್ ಚೆಕ್ ಮಾಡ್ಕೊಂಬಂದ್ರೆ ಸರಿ, ಒಂದು ಒಂದು ಸ್ವಲ್ಪ ನೀವು ಹೊರಗಿರಮ್ಮ,
ಹ್ಞೂ ರೀ ಸರ್. ಆಯ್ತು.
ನೀನು ಒಂದು ಸ್ವಲ್ಪ ಹೊರಗಿರಪ್ಪ. ನೋಡಪ್ಪ, ನೀ ಭಯ ಪಡೋಂಥದ್ದು ಅವಶ್ಯಕತೆ ಇಲ್ಲ.
ಏನಾಗೈತೆ ರೀ ಡಾಕ್ಟ್ರ?
ನಿನಗೆ ಪಾಸಿಟಿವ್ ಬಂದೈತಿ, ಎಚ್ I V positive ಬಂದೈತಿ, ರಿಯಾಕ್ಟಿವ್ ಅಂತ ತೋರ್ಸಾಕ್ತೈತಿ.
ಹೌದು ರೀ. ಹ್ಞೂ ಹ್ಞೂ
ಏನು ನಾವು ಇದು ನಿನಗೆ ನನಗೆ ಅಷ್ಟೇ ಗೊತ್ತು, ಗುಪ್ತಾಗಿ ಇಡಬೇಕಾಗತ್ತೆ.
ಹ್ಞೂ
ಯಾಕಂದ್ರೆ ಗೌರ್ಮೆಂಟ್ದವ್ರು ನೋಡ, ಅದು ನಿನ್ನ ಒಪ್ಪಿಗೆ ಇರ್ಲಾರ್ದೆ ಯಾರಿಗೆ ತಿಳ್ಸಪ್ಲಿಲ್ಲ ನಾವು.
ಹಾಂ
ಏನು ನಿನ್ನ ಒಪ್ಪಿಗೆ ನೀ ನಿನ್ನ ಹೆಂಡತಿಗೆ ಹೇಳಂದ್ರೆ ಹೇಳೋಣತ್ತ, ಬ್ಯಾಡ ಅಂದ್ರೆ ಬೇಡ, ಹೇಳೋಣ ಬೇಡ ಹೇಳೋಣ ಅಂದ್ರೆ ಕರಿ ನಿಮ್ಮ ಮನೆಯವ್ರಿಗೆ.
ಹೇಳ್ರಿ ಹೇಳ್ರಿ. ಇಲ್ಲ ಏ
ಏನಾಯ್ತು ರೀ ಸರ?
ಅದಕ್ಕೆ ನಿಮ್ಮ ಮನೆಯವ್ರಿಗೆ ಬ್ಲಡ್ ಒಳಗೆ ಪಾಸಿಟಿವ್ ಬಂದೈತೆ ರೀ, ಎಚ್ I V positive.
ಹ್ಞೂ
ಹಾಂ, ಅದಕ್ಕೆ ನಾವು ಆ್ಯಕ್ಚುಲಿ ಯಾರಿಗೆ ಹಂಚ್ಕೊಳ್ಳೋದಿಲ್ಲ ಅದು, ಅವ್ರು ನಿಮ್ಮ ಮನೆಯವ್ರು ಹಂಚ್ಕೋತ ಅಂತ ಹೇಳಿದ್ರು. ಅದಕ್ಕೆ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ, ಶೇರ್ ಮಾಡ್ತಾ ಇದ್ದೀವಿ. ಅದಕ್ಕೆ ಹೆದರುವಂಥ ಏನು ಅವಶ್ಯಕತೆ ಇಲ್ಲ.
ಹಾಂ ಸರ್.
ಹಾಂ, ನೀವು ಅವರು ಕೂಡೇ ಇರ್ತೀರಲ್ಲ, ನಿಮ್ಮದು ಒಂದು ಬ್ಲಡ್ ಚೆಕ್ ಮಾಡೋಣ ರೀ. ಅಂಥದ್ದು ಏನಾದರೂ ಇತ್ತಂದ್ರೆ ನಾನು ನಿಮ್ಗೆ ಹೇಳ್ತೇನೆ ರೀ, ಯಾವ ರೀತಿ ನೀವು ಇರಬೇಕು ಮತ್ತು ಯಾವ ರೀತಿ ಇರಬಾರ್ದು.
ಆಯ್ತು. ಹಾಂ ಸರ್.
ಈಗ ಒಂದೇ ಫ್ಯಾಮ್ಲಿ ಒಳಗೆ ಇರ್ತೀರಲ್ಲ, ನೀವು ಒಂದೇ ಫ್ಯಾಮ್ಲಿ ಒಳಗೆ ಇರೋದ್ರಿಂತ, ಜೊತೆ ಕೂಡಿ ಇರೋದ್ರಿಂತ ಅದೇನು ಸಮಸ್ಯೆ ಬರಲ್ಲ ಊಟ ಮಾಡೋದ್ರಿಂತ.
ಹ್ಞೂ ಸರ್. ಹಾಂ ಸರ್.
ಹಾಂ, ಆದರೆ ನಿಮ್ಮ ಬ್ಲಡ್ ಚೆಕ್ ಮಾಡಿದ್ಮ್ಯಾಗ ಅದ್ರ ನಾನು ನಿಮ್ಗೆ ಮಾಹಿತಿ ಹೇಳ್ತೇನೆ, ನಿಮ್ಗೆ ಏನಾಗೈತೆ ಅನ್ನೋದು. ನಿಮ್ಮದು ಒಂದು ರಿಪೋರ್ಟ್ ತಂದು ಕೊಡ್ರಿ, ನಾನು
ಆಯ್ತು ಸರ್. ಹ್ಞೂ ಸರ್.
ನಿಮ್ಗೊಂದು ಬರೆದು ಕೊಡ್ತೀನಿ.
ಹ್ಞೂ ಸರ್.
ಇತ್ತು, ನಿಮ್ದೊಂದು ಟೆಸ್ಟ್ ಮಾಡ್ಕೊಂಡು ತಂದು ಕೊಡ್ರಿ. ಹಾಂ ರೀ,
ಆಯ್ತು ಸರ್.
ನೀವು ಕುಂದ್ರಪ್ಪ. ಅಲ್ಲಪ್ಪ, ಎಚ್ I V positive ಬತ್ತ, ಈ ರೀತಿ ಬರೋಕ್ಕೆ ಕಾರಣ ಏನು?
ಸರ್ ರಿಪೋರ್ಟ್ ತಂದೇನಿ.
ನಿಮ್ಮದು ಚೆಕ್ ಮಾಡ್ಕೊಂಬಂದ್ರಿ?
ಹ್ಞೂ ರೀ ಸರ್.
ನಾನ್ ರಿಯಾಕ್ಟಿವ್ ಐತ್ರಿ, ನಿಮ್ಗೆ ಇಲ್ರಿ, ಹೆದರಂಥ ಅವಶ್ಯಕತೆ ಇಲ್ಲ.
ಹೌದ್ರಿ ಸರ್.
ಏನು ರೀ, ಮತ್ತೆ ಮೂರು ತಿಂಗಳು ಆದ ತಕ್ಷಣ ಮತ್ತೊಮ್ಮೆ ಚೆಕ್ ಮಾಡೋಣತ್ತ, ಚೆಕ್ ಮಾಡಿ ನೋಡೋಣತ್ತ.
ಆಯ್ತು ರೀ ಸರ್. ಹ್ಞೂ
ಅಪ್ಪ ನಿನಗೆ ಒಂದು ಸ್ವಲ್ಪ ಪಾಸಿಟಿವ್ ಐತಿ ಜರ. ನೀವು ಕೂಡಿ ಇರೋದ್ರಂತ್ರ ಏನು ಸಮಸ್ಯೆ ಇಲ್ಲ, ನೀವು ಕೂಡಿ ಊಟ ಮಾಡೋದ್ರಂತ್ರ ಏನು ಸಮಸ್ಯೆ ಇಲ್ಲ, ಏನು ಕೂಡಿ ಮಲ್ಕೊಳ್ಳೋದ್ರಂತೂ ಏನು ಸಮಸ್ಯೆ ಇಲ್ಲ. ಆದ್ರೆ ಏನೈತಿ, ಜರ ದೂರ ದೂರ ಇರೋದು ಒಳ್ಳೆಯದು.
ಆಯ್ತು.
ಏನು ಜೊತೇಲಿ ಬಟ್ಟೆ ಒಗೆಯೋದ್ರಿಂತ್ರ, ನೀವು ಊಟ ಮಾಡೋದ್ರಿಂತ್ರ ಬರೋದಿಲ್ಲ. ಮತ್ತು ನೀವು ಎಲ್ಲರ ಮುಖಂದಕ್ರ ನಿಮ್ಮ ಮಚಾರ ಕಡ್ದು ಅವ್ರಿಗೆ ಮಚಾರ ಕಡಿತೈತಿ ಹೇಳಿ ಆ ಭಾವನೆಗಳು ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಹಂಗಿತ್ತಪ್ಪ ಅಂತಂದ್ರೆ ಎಲ್ಲರಿಗೂ ಎಚ್ I V ಆಗ್ತೈತಿ, ಅದು ಮಚ್ಚರ್ ಕಡಿಯೋದ್ರಂತೂ ಬರೋದಿಲ್ಲ. ಏನು ಅದಕ್ಕಾಗಿ ಹೆದರಂಥದ್ದು ಏನು ಅವಶ್ಯಕತೆ ಇಲ್ಲ. ನಮ್ಮ ಕೇಂದ್ರ ಎ ಆರ್ ಟಿ ಎಲ್ಲ ಜಿಲ್ಲಾ ಆಸ್ಪತ್ರೆ ಒಳಗೆ ಫ್ರೀ ಒಳಗೆ ಇರ್ತೈತಿ. ಹಾಂ, ಪ್ರತಿ ತಿಂಗಳು ಬಂದು ನೀವು ಗುಳಿಗೆ ತೊಗೊಂಡ್ಸಿದ್ರೆ ಹೋರಿ, ನಿಮ್ಗೆ ಆರಾಮ ಆಗ್ತೈತಿ. ಮತ್ತೆ ಭೇಟಾಗೋಣ, ಮುಂದಿನ ತಿಂಗಳು ಬಂದು ಭೇಟಾಗ ಮತ್ತೆ ನನಗೆ.
ಆಯ್ತು.
ಹಾಂ, ಇದು ಇಟ್ಕೋ, ಹೋಗ. ಸರ್ ಇದು ತೊಳೆದ್ರೇನ್ರಿ?
ತೊಳ್ದೀನಿ ಸರ್.
ಅಲ್ರಿ, ಸ್ಯಾನಿಟೈಸರ್ ಹಾಕಿ ತೊಳಿರಿ ಸರ್.
ಹಾಂ ಸರ್, ಸಾರಿ ಸರ್.
ಇಲ್ಲ ಚೇಂಜ್ ಮಾಡಿರಲ್ರಿ ಬ್ಲಡ್
ಬ್ಲೇಡ್ ಹಾಕೀನಿ ರೀ, ಸ್ಯಾನಿಟೈಸರ್ ಹಾಕಿಲ್ಲ ರೀ.
ಹಾಕ್ರಿ. ಈಗ ನಿಮ್ಗೆ ಗೊತ್ತೇ ಸರ್, ಈಗ ಆಲ್ರೆಡಿ ನೋಡ್ರಿ ಎಚ್ I V ಎಷ್ಟು ಹರಡತೈತಿ.
ಹಾಂ ಸರ್.
ಅದಕ್ಕೆ ಅದೆಲ್ಲ ನಾವೆಲ್ಲರೂ ಕೂಡಿ ಕಂಟ್ರೋಲ್ನಾಗ ತರ್ಬೇಕು ಸರ್. ಈಗ ಒಬ್ರಿಗೆ ಬ್ಲೇಡ್ ಮಾಡಿದ್ದು ಅದು ರಗತೈತ್ಲ, ಮತ್ತೊಬ್ರಿಗೆ ಅದೇ ಹರಡ್ತೈತಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈ ಸ್ಯಾನಿಟೈಸರ್ ಹಾಕ್ರಿ ಅಥವಾ ಲೋಷನ್ ಯೂಸ್ ಮಾಡಿರಿ.
ಹ್ಞೂ. ಹಾಂ ಸರ್.
ಮತ್ತು ಇದು ಟ್ಯಾವೆಲ್ ನೋಡಿ ಸರ್, ಒಬ್ರಿಗೆ ಯೂಸ್ ಮಾಡಿ ಟ್ಯಾವೆಲ್ ಅದೇ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ.
ಆಯ್ತು ಸರ್.
ಈಗ ನೋಡ್ರಿ, ಬ್ಲಡ್ ಹತ್ತಿರ್ತೈತಿ, ಅದೇ ಮುಖಕ್ಕೆ ಒರೆಸಿರ್ತೀರಿ, ಮತ್ತೆ ಅದೇ ಟ್ಯಾವೆಲ್ ತೊಗೊಂಡು ಮತ್ತೊಬ್ರಿಗೆ ಅದೇ ಒರೆಸ್ತೀರಿ.
ಆಯ್ತು ಸರ್.
ಹಿಂಗಾಗಿ ಭಾಳ ಜನಕ್ಕೆ ಹರಡ್ತೈತಿ. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ, ಸರ್ಕಾರದವ್ರು ಅಷ್ಟೇ ಇದು ಕಂಟ್ರೋಲ್ನಾಗ ತರಲ್ರಿ ಎಚ್ I V.
ಹಾಂ ಸರ್.
ಅದು ನಾವು ನೀವು ಕೂಡಿ ಎಲ್ಲರೂ ಕೂಡಿ ಸಪೋರ್ಟ್ ಮಾಡಿ ಎಲ್ಲರಿಗೂ ಎಚ್ I V ಹರಡ್ಲಾರ್ದಂಗೆ ನೋಡ್ಕೊಳ್ಳೋಣ್ರಿ.
ಹ್ಞೂ.
ನಾವು ಜಾಗೃತರಾಗನು ಮಂದಿಗೂ ಜಾಗೃತರಾಗಿ ಮಾಡೋಣ ಸರ್.
Okay sir.
ಮಾಡಿ ಸರ್.
ಏಯ್ ಹುಚ್ಚ, ಎಟ್ ಹುಚ್ಚಿದು ಒಪ್ಪಿನಿ. ಈಗ ಇವೆಲ್ಲ ಬಳಸಿದ್ದು ಯೂಸ್ ಮಾಡಕ್ ಹೋಗ್ಬಾರ್ದು ನೋಡಗ. ರಗತೈತಿ, ಬ್ಲಡ್ ಐತಿ ಇಂಜೆಕ್ಷನ್ ಒಳಗೆ, ಇವೆಲ್ಲ ಯೂಸ್ ಮಾಡಿದಿರ್ತಾವ ಏನ ಇಂಥವೆಲ್ಲ ಅಲ್ಲಿ ಇಲ್ಲಿ ಬಿದ್ದಿದ್ದು ಅವೆಲ್ಲ ಸಿರಿಂಜ ಎಲ್ಲ ಮುಟ್ಲಕ್ ಹೋಗ್ಬಾರ್ದು. ಆಗ ಅದು ಅಲ್ಲಿ ಸೆಲೆನ್ ಬಾಟ್ಲಿ ತಂದು ಹೋಗ್ದಾರ, ಅವ್ರಿಗೆ ಬುದ್ಧಿ ಇಲ್ಲ ಮಂದಿಗೆ. ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು. ಇವು ಇಂಥವೆಲ್ಲ ಯೂಸ್ ಮಾಡೋದ್ರಂತ್ರ ಎಚ್ I ಬರೋ ಸಾಧ್ಯತೆ ಇರ್ತೈತಿ. ಏನಪ್ಪ ಇವೆಲ್ಲ ಮುಟ್ಲಕ್ ಹೋಗ್ಬಾರ್ದು, ಏನು ಬಳಸಿದ ವಸ್ತುಗಳು ಇರ್ತಾವ ಮುಟ್ಟಕ್ ಹೋಗ್ಬಾರ್ದು. ಸ್ನೇಹಿತರೆ ನೋಡ್ರಿ, ಇಂಥವೆಲ್ಲ ಯೂಸ್ ಮಾಡಿದ್ದು ರೋಡ್ ಮ್ಯಾಗ ಅದು ಒಗಿಲಕ್ ಹೋಗ್ಬೇಡ್ರಿ. ಯಾಕಂದ್ರೆ ಚಿಕ್ಕ ಮಕ್ಳು ಆಟ ಆಡ್ತಿರ್ತಾರೆ, ಆಟ ಆಡಿ ಅವ್ರಿಗೆ ಗೊತ್ತಾಗೋದಿಲ್ಲ, ಅಂಥವ್ರೆಲ್ಲ ಮುಟ್ತಾರೆ. ಇವು ನೋಡ್ರಿ, ಬ್ಲಡ್ ಇನ್ಫೆಕ್ಷನ್ ಆಗ್ತೈತಿ, ಸಣ್ಣ ಹುಡುಗರಿಗೆ ಗೊತ್ತಾಗೋದಿಲ್ಲ. ಅದಕ್ಕೆ ತಮ್ಮಲ್ಲೆಲ್ಲ ವಿನಂತಿ ಮಾಡ್ಕೋತಾ ಇದ್ದೀನಿ, ಇವು ಏನೈತಲ್ಲ ಕಸದ ಡಬ್ಬ್ಯಾಗ ಹೋಗಿರಿ, ಮಹಾನಗರ ಪಾಲಿಕೆದವ್ರು ಒಯ್ದು ಅದು ದೂರ ಯಾರೂ ಇರ್ಲಾರ್ದಂಥ ಸ್ಥಳಕ್ಕೆ ಒಯ್ದು ಒಗಿತಾರೆ. ತಮ್ಮಲ್ಲಿ ವಿನಂತಿ ಮಾಡ್ಕೋ.
ಏನು ದೋಸ್ತ್ ಯಾಕೆ ಮನೆಗೆ ಹಿಂಗ? ಹಾಂ ಹೇಳ, ಏನಾಗೈತಿ?
ಏ ಏನು ಗಿರಾಕಿ ಇದ್ದಿದ್ದಿಲ್ಲ, ಸುಮ್ಮ ಮಕ್ಕೊಂದಿದ್ದೆ. ಏನು ಏನು ನೋಡೋದು
ಹೌದಾ? ಏನಿಲ್ಲ ನೋಡಿ, ಗಾಡಿ ಹೊಡ್ಲಾತೀನಿ ಬಂದಿನಿ, ಅದಕ್ಕೆ ಈ ಕಡೆ ಬನ್ನಿ.
ಮತ್ತು ಮೊನ್ನೆ ಆರಾಮಿದ್ದಿದ್ರಲ್ಲ, ಏನಾಗೈತೆ?
ಹ್ಞೂ ದವಾಖಾನೆ ಹೋಗಿ ಬಂದನು.
ಹ್ಞೂ
ಅದಕ್ಕೆ ಒಂದು ಒಂದು ವಿಷಯ ಹೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಏನು?
ಮೊನ್ನೆ ಡಾಕ್ಟ್ರ ರಿಪೋರ್ಟ್ ತೋರಿಸಿರ್ನಿ, ಅದ್ರೊಳಗೆ ಎಚ್ I ಹೊಂಟೈತಿ.
ಹ್ಞೂ ಹೆಚ್ಚು ಉಂಟದ?
ಹ್ಞೂ ಅದಕ್ಕೆ ಮತ್ತು ನೀನು ತೋರಿಸಿದ್ರೆ ತೋರಿಸ್ಕೋ, ಇಬ್ಬರು ಕೂಡಿ ಹಿಂಗೆ ಮಾಡೀವಿ.
ಏಯ್ ನಾ ಕೊರೆ ನನಗೇನು ಗಟ್ಟಿದೆ, ಮಾಸ್ ಗಟ್ಟಿದೆ, ದಿನ ಸಿಕ್ಕಾಪಟ್ಟೆ.
ಇಲ್ಲ ಚೆಕ್ ಮಾಡಿಸ್ಕೊ ಒಂದ್ಸಲ, ಹೋಗು ನಡಿ, ನೀನು ತಿಳಿಯಲ್ಲ.
ಏ ನಾ ದಷ್ಟು ಪುಷ್ಟ ಅದೀನಲ್ಲೇ, ನನಗೆ ಏನಾಗ್ಯದ? ನಾ ಗಟ್ಟಿದೀನಿ, ನಾ ದಿನ ಸಾವಿರ ರೂಪಾಯಿ ದುಡಿತೀನಿ, ನನಗೇನು ಆತೈತಿ?
ನನಗರ ಒಂದ್ಸಲ ಚೆಕ್ ಮಾಡಿಸ್ಕೋ,
ಏ ನೀನೇ ತೋರ್ಸ್ಕೊ, ನಾ ಏನು ತೋರ್ಸ್ಕೊಲ್ಪ, ನನಗೇನು ಆತದೆ?
ಗುಳಿಗೆ ಅವಸರ ಕೊಡ್ತೆ.
ನನಗೆ ಅಂತೆ ಅಂಥದ್ದು ಏನೋ ಗೊತ್ತೇ ಆಗಿಲ್ಲ ನನಗೆ. ನನಗೆ ಆ ಥರದ ಏನೋ ಇದನ್ನೇ ಬಂದಿಲ್ಲ ನನಗೆ, ಆ ಥರ ಅನಿಸೇ ಇಲ್ಲ ಒಲೆ.
ಏ ಒಂದ್ಸಲ ದವಾಖಾನಿ ಒಂದ್ಸಲ ದವಾಖಾನಿ ಹೋಗಿ ಬರೋಣ ಬಾ.
ನಾ ಯಾಕೆ ತೋರ್ಸ ನೋಡ್ ದೋಸ್ತ, ನೀ ತೋರ್ಸ್ಕೊ, ನಾ ಅಂತೂ ತೋರ್ಸ್ಕೊಲ್ಲ, ನಾ ಅಂತೂ ಗಟ್ಟಿದ್ದೀನಿ.
ಹಂಗೆ ನಾ ತೋರ್ಸೊಂದು ಬಂದನೀಗ, ನನಗೆಲ್ಲ ತಿಳಿಯಾರ ಈಗ, ಅದಕ್ಕೆ ಗುಳಿಗೆ ಔಷಧ ಕೊಟ್ಟಾರ.
ನಾ ಏನೇ ಆಗಲಿ ನಾ ಹೊಟ್ಟೆ ತೋರ್ಸ್ಕೊಳಲ್ಲ. ನಾ ಏನಾದ್ರೂ ದೋಸ್ತ ನಾ ಹೊಟ್ಟೆ ತೋರ್ಸ್ಕೊಳಲ್ಲ, ನಾ ಗಟ್ಟಿದ್ದೀನಿ, ನಂದು ನನಗೆ ಗೊತ್ತ.
ಒಂದ್ಸಲ ಒಂದ್ಸಲ ದವಾಖಾನಿಗೆ ಹೋಗಿ ಒಂದ್ಸಲ ದವಾಖಾನಿಗೆ ಹೋಗಿ ಬರೋಣ ಬಾ.
ಏ ಡಾಕ್ಟರ್ ಏನ್ ಹೇಳ್ತಾರೋ, ನಾ ಗಟ್ಟಿದ್ದೀನಿ.
ನೀ ಗಟ್ಟಿಲ್ಲ, ಒಂದ್ಸಲ ಚೆಕ್ ಮಾಡ್ಕೊಂಡ ಚೆಕ್ ಮಾಡ್ಕೊಂಡು
ನಾ ಡಾಕ್ಟರ್ ದವಾಖಾನಿಗೆ ಹೋಗೋದೇ ಇಲ್ಲ, ನಾ ದವಾಖಾನಿಗೆ ಹೋಗಲ್ಲ,
ಹೋಗಲ್ಲ, ಒಂದ್ಸಲ ಚೆಕ್ ಮಾಡ್ಕೊಂಡು ಬರೋಣ ಬಾ.
ನಾ ಗಟ್ಟಿದ್ದೀನಿ. ಯಾವ ಡಾಕ್ಟ್ರು ನನಗೆ ಹಿಂಗೆ ಆಗ್ಯದ ಅಂತ ಹೇಳೋ ಜರೂರತ್ತಿಲ್ಲ ನನಗೆ.
ನೋಡಪ್ಪ, ನಾ ಹೇಳಟ್ ಹೇಳಿನಿ, ನಿನ್ನ ಇಷ್ಟ.
ನೋಡ್ ದೋಸ್ತ, ನಾ ಯಾವ ದವಾಖಾನೆ ನಂಬಲ್ಲ, ಯಾವ ಡಾಕ್ಟ್ರದ್ದು ಮಾತು ನಂಬಲ್ಲ, ನನ್ನ ದೇಹಕ್ಕೆ ನಾ ನಂಬ್ತೀನಿ. ನಾ ದಷ್ಟು ಬಿಟ್ಟದೀನಿ, ನಾ ಏನು ತಲೆ ಕೆಡ್ಸ್ಕೊಳಲ್ಲ.
ಒಂದ್ಸಲ ಹೋಗಿ ಬರೋಣ ಬಾ, ಚೆಕ್ ಮಾಡ್ಕೊಂಡ್ ಬಂದಿಂದು.
ಇಲ್ಲ ನಾ ಹೋಗಲ್ಲ ದೋಸ್ತ, ನೀವು ಹೋಗ್ತಿರ್ ಹೋಗು, ನಿಂದ ದವಾಖಾನೆ ನೀನು ಸೋತ, ನಾ ಅಂತೂ ಹೋಗಲ್ಲ.
ನನಗರೆ ಹಿಂಗಾಗೈತಿ ಹೇಳೀನಿ, ನಿನ್ನ ಇಷ್ಟ.
ನಾ ಮಾತ್ರ ಆರಾಮದೀನಿ, ನನಗೇನು ಟೆನ್ಷನ್ ಇಲ್ಲ.
ಹ್ಞೂ ಆಯ್ತಾ.
ನಮ್ಮ ಅಪ್ಪ ಯಾಕೆ ಇಲ್ಲೇ ಕೂತಾನ ನೋಡಿ. ಅಪ್ಪ ಇಲ್ಲೇ ಕೂತಿ?
ನಮ್ಮ ದೋಸ್ತು ನೆನಪಾಗಿ ಕೂತನಪ್ಪ. ಏನು ಮಾಡೋದು, ಅವ ದವಾಖಾನೆ ತೋರಿಸು ಅಂತ ಹೇಳಿನ ಕರೆ ತೋರಿಸ್ಕೊಳ್ಳಿಲ್ಲ. ಸ್ವಲ್ಪ ಚೆಕಪ್ ಮಾಡಿಸಿದ್ರೆ ಏನು ಮಾಡ್ತಿದ್ದಾನೆ, ಉಳಿತಿದ. ಬಂಗಾರ ಅಂತ ಜೀವ ಕಳ್ಕೊಂಡು ನೋಡು. ನನ್ನ ಮಾತು ಕೇಳಿದ್ರೆ ಬದುಕ್ತಿದ್ದನು.
ಸ್ವಲ್ಪ ನಡಿ ಹೋಗಮ್ ನಡಿ.
ನಡಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ ಆನಂದ್ ಶಾಪುರ್ ಮಾತಾಡ್ತಾ ಇರೋ ಸ್ನೇಹಿತರೆ. ಸ್ನೇಹಿತರೆ, ನಿಮಗಿದು ಗೊತ್ತೇ, ಎಚ್ ಐ ವಿ ಸಾಂಕ್ರಾಮಿಕ ರೋಗವಲ್ಲ ಸ್ನೇಹಿತರೆ. ಸ್ನೇಹಿತರೆ, ಎಚ್ ಐ ವಿ ಏಡ್ಸ್ ಹರಡುವ ನಾಲ್ಕು ವಿಧಾನಗಳದವು. ಒಂದನೇದು ಸೋಂಕಿರುವ ವ್ಯಕ್ತಿಯೊಂದಿಗೆ ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ, ಎರಡನೇದು ಎಚ್ ಐ ವಿ ಸೋಂಕು ಇರುವ ರಕ್ತ ಪಡೆಯುವುದರಿಂದ, ಮೂರನೇದು ಸಂಸ್ಕರಿಸದ ಸಿರಿಂಜು ಸೂಜಿಗಳನ್ನು ಉಪಯೋಗಿಸುವುದರಿಂದ ಎಚ್ ಐ ವಿ ಬರುವಂಥ ಸಾಧ್ಯತೆಗಳಿವೆ. ಅದೇ ರೀತಿ ನಾಲ್ಕನೇದು ಎಚ್ ಐ ವಿ ಸೋಂಕಿತ ತಾಯಿಯಿಂದ ತನ್ನ ಮಗುವಿಗೆ ಗರ್ಭಾವಸ್ಥೆಯಲ್ಲಿ ಹೆರಿಗೆ ಸಮಯದಲ್ಲಿ ಬರುತ್ತದೆ ಸ್ನೇಹಿತರೆ. ಅದೇ ರೀತಿ ಈ ರೀತಿಯಲ್ಲಿ ಎಚ್ ಐ ವಿ ಏಡ್ಸ್ ಹರಡುವುದಿಲ್ಲ ಸ್ನೇಹಿತರೆ. ಒಂದನೇದು ಸ್ಪರ್ಶದಿಂದ ಹರಡುವುದಿಲ್ಲ, ಸೊಳ್ಳೆ ಕಚ್ಚುವುದರಿಂದ ಹರಡುವುದಿಲ್ಲ, ಜೊತೆಯಲ್ಲಿ ಕೆಲಸ ಮಾಡುವುದರಿಂದ ಎಚ್ ಐ ವಿ ಬರುವುದಿಲ್ಲ. ಅದೇ ರೀತಿ ಊಟ ಬಟ್ಟೆ ಹಂಚಿಕೊಳ್ಳುವುದರಿಂದ ಹಾಗೂ ಶೌಚಾಲಯಗಳನ್ನು ಬಳಸುವುದರಿಂದ ಎಚ್ ಐ ವಿ ಬರುವುದಿಲ್ಲ ಸ್ನೇಹಿತರೆ. ಸ್ನೇಹಿತರೆ ನೆನಪಿಡಿ ಸ್ನೇಹಿತರೆ, ಎಚ್ ಐ ವಿ ಸೋಂಕಿತ ವ್ಯಕ್ತಿಗಳನ್ನು ತಾರತಮ್ಯ ಹಾಗೂ ಕಳಂಕಿತ ದೃಷ್ಟಿಯಿಂದ ನೋಡಬೇಡಿ. ಯಾಕಂದರೆ ಅವರು ನಮ್ಮಲ್ಲಿ, ನಾವು ಅವರಲ್ಲಿ ಒಬ್ಬರು ಇರ್ತೇವೆ ಸ್ನೇಹಿತರೆ. ಅದೇ ರೀತಿ anti retroviral therapy A R T ಪಡೆಯುವ ಮೂಲಕ ಹಾಗೂ ಆರೋಗ್ಯಕರ ಜೀವನ ಶೈಲಿ ಅಳವಡಿಸಿಕೊಳ್ಳುವುದರಿಂದ ಎಚ್ ಐ ವಿ ಸೋಂಕಿತ ವ್ಯಕ್ತಿಗಳು ಎಲ್ಲರಂತೆ ಸಹಜ ಹಾಗೂ ಕ್ರಿಯಾಶೀಲ ಜೀವನ ನಡೆಸಬಹುದು ಸ್ನೇಹಿತರೆ. ನಿಮ್ಮ ಎಚ್ ಐ ವಿ ತಿಳಿಯಲು ಕೂಡಲೇ ಎಚ್ ಐ ವಿ ಪರೀಕ್ಷೆ ಮಾಡಿಸಿಕೊಳ್ಳಿ ಸ್ನೇಹಿತರೆ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ, I C T C ಕೇಂದ್ರಗಳಲ್ಲಿ ಗರ್ಭ ಗರ್ಭವತಿಯರಿಗೆ ಎಚ್ ಐ ವಿ ಹಾಗೂ ಸಿಫಿಲಿಸ್ ಪರೀಕ್ಷೆ, ಚಿಕಿತ್ಸೆ ಮತ್ತು ಆಪ್ತ ಸಮಾಲೋಚನೆ ಉಚಿತ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಾ ಇರ್ತಾರೆ. ಜಾಗ್ರತೆ ವಹಿಸದಿದ್ದರೆ ಎಚ್ ಐ ವಿ ಸೋಂಕು ಯಾರಿಗೆ ಬೇಕಾದರೂ ಬರ್ಬೋದು ಸ್ನೇಹಿತರೆ. ಅದೇ ರೀತಿ ನೀವು ಎಚ್ ಐ ವಿ ಸೋಂಕಿತರಾಗಿದ್ದರೆ ಸಹ ನಿಮಗೆ ಹುಟ್ಟಲಿರುವ ಮಗುವನ್ನು ಎಚ್ ಐ ವಿ ಸೋಂಕಿತನಿಂದ ರಕ್ಷಿಸಬಹುದು. ಎಚ್ ಐ ವಿ ಏಡ್ಸ್ ಬಗ್ಗೆ ಮುಕ್ತವಾಗಿ ಮಾತನಾಡಿ, ಅನುಮಾನ ಪರಿಹರಿಸಿಕೊಳ್ಳಿ. ಮಾಹಿತಿ ಮತ್ತು ಸಲಹೆಗಾಗಿ ಜಿಲ್ಲಾ ಡಿಪ್ಕೋ ಕೇಂದ್ರವನ್ನು ಸಂಪರ್ಕಿಸಿ ಅಥವಾ ಉಚಿತ ರಾಷ್ಟ್ರೀಯ ಸಹಾಯವಾಣಿ ನೋಡಿ ಸ್ನೇಹಿತರೆ, ಒನ್ ಜೀರೋ ನೈನ್ ಸೆವೆನ್ಗೆ ಕರೆ ಮಾಡಿ ತಾವು ಇದರ ಬಗ್ಗೆ ಮಾಹಿತಿ ಬೇಕಾದರೆ ತಿಳ್ಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಮಾಡಲು ಉದ್ದೇಶ ಏನಪ್ಪ ಅಂತಂದರೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ನಿರುದ್ಯೋಗ ಘಟಕ ವಿಜಯಪುರ ಇವರ ಸಹಯೋಗದೊಂದಿಗೆ ಈ ವಿಡಿಯೋ ಮಾಡಲಾಗಿದೆ. ದಯವಿಟ್ಟು ತಾವು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. ನೋಡ್ರಿ, ಈಗ ಎಚ್ ಐ ವಿ ಪೇಷಂಟ್ದವರು ಅವರು ನಮ್ಮಲ್ಲಿ ಒಬ್ಬರು, ಅವರಿಗೆ ಕೀಳು ಭಾವನೆಯಲ್ಲಿ ನೋಡೋದು ಬೇಡ. ನಾವೆಲ್ಲರೂ ಕೂಡಿ ಎಚ್ ಐ ವಿಯನ್ನು ತಡೆಗಟ್ಟೋಣ. ಅದೇ ರೀತಿ ಸರ್ಕಾರ ನಾವು ಕೈಜೋಡಿಸಿ ಎಲ್ಲರಿಗೂ ಸುರಕ್ಷಿತ ಆಗಲಿ, ಒಳ್ಳೆಯದಾಗಲಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.